ನಾವಿವತ್ತು ಬೆಂಗಳೂರು ಮತ್ತು ಮೈಸೂರು ದಶಪಥ ರಸ್ತೆಯಲ್ಲಿದ್ದೀವಿ. ಈ ಒಂದು ರಸ್ತೆ ನ್ಯಾಷನಲ್ ಹೈವೇ NHAI ಒಂದು ಅಧೀನದಲ್ಲಿ ಒಂದು ಈ ಒಂದು ರಸ್ತೆ ಬರುತ್ತೆ. ನೋಡ್ತಿರ್ಬೋದು, ಈಗ ನಾವು ನಿಂತಿರುವಂಥದ್ದು ಏನು ಬೆಂಗಳೂರಿಂದ ಮೈಸೂರು ಹೋಗುವಂಥ ಒಂದು ಟೋಲ್ ಪ್ಲಾಜಾ ಏನಿದೆ, ಆ ಟೋಲ್ ಪ್ಲಾಜಾ ಹತ್ರ ನಾವು ಈಗ ಒಂದು ಇರೋಂಥದ್ದು. ಈ ಟೋಲ್ ಪ್ಲಾಜಾದಲ್ಲಿ ಏನಾಗಿದೆ ಒಂದು ಸಮಸ್ಯೆ ಅಂತಂತಂದರೆ, ಇಲ್ಲಿ ಒಂದು ವೇ ಬ್ರಿಡ್ಜ್ ಇದೆ. ಈ ವೇ ಬ್ರಿಡ್ಜ್ ಏನು ಅಂತ ಇರೋಂಥ ಕಾರಣ ಏನು ಅಂತಂತಂದರೆ, ಈ ವೇ ಬ್ರಿಡ್ಜಲ್ಲಿ ಯಾವ ಒಂದು ಗೂಡ್ಸ್ ವೆಹಿಕಲ್ ಬರಲಿ, ಅದರ ಒಂದು ವೇಯಿಂಗ್ ಮಿಷನನ್ನು, ಅದರ ಒಂದು ತೂಕವನ್ನು, ಒಂದು ತೂಕದ ಸಾಮರ್ಥ್ಯವನ್ನು ಚೆಕ್ ಮಾಡಲಿಕ್ಕೋಸ್ಕರ ಈ ಒಂದು ವೇ ಮಿಷನ್, ಆ ವೇ ಬ್ರಿಡ್ಜನ್ನು ಮಾಡಿರ್ತಕ್ಕಂಥದ್ದು. ಆದರೆ ಏನಾಗಿದೆ ಅಂತಂದರೆ, ಇವತ್ತು ಈ ಒಂದು ವೇ ಬ್ರಿಡ್ಜ್ ಸಮಸ್ಯೆ ಏನು ಯಾವ ಹಂತದಲ್ಲಿ ಇದೆ ಅಂತಂದರೆ, ಎಲ್ಲ ಗಿಡ ಎಲ್ಲ ಬೇಲಿ ಬೆಳೆದಿದೆ, ಗಿಡ ಮರಗಳು ಬೆಳೆದಿದೆ. ಕಾರಣ ಇಷ್ಟೇ, ಈ ಒಂದು ವೇ ಬ್ರಿಡ್ಜ್ ಬಳಕೆಯಲ್ಲಿಲ್ಲ. ಈ ಒಂದು ವೇ ಬ್ರಿಡ್ಜ್ ಬಳಕೆಯಲ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇದು ಒಂದು ಈ ರೀತಿ ಒಂದು ಅವಸ್ಥೆಯಲ್ಲಿರುವಂಥದ್ದು. ನೀವು ನೋಡ್ತಿರ್ಬೋದು ನೋಡಿ, ಯಾವ ಥರ ಗಿಡ ಗಂಟೆಗಳು ಬೆಳೆದಿದೆ ಇದೆಲ್ಲ. ಇದು ಒಂದು ರೂಮು. ಇದು ಯಾಕೆ ಮಾಡ್ತಾರೆ ಅಂತಂದರೆ, ಈ ಒಂದು ಕಂಪ್ಯೂಟರ್ ಆಪರೇಟರ್ ಈ ತೂಕವನ್ನು ಅಳತೆ ಮಾಡುವಂಥ ಒಂದು ಸಾಮರ್ಥ್ಯ, ಒಂದು ಸಿಸ್ಟಮನ್ನು ಅಲ್ಲಿ ಇಟ್ಟಿರ್ತಾರೆ. ಅದಕ್ಕೆ ಒಂದು ಆಪರೇಟರನ್ನು ಕೊಟ್ಟಿರ್ತಾರೆ. ಆ ಆಪರೇಟರ್ ಒಳಗಡೆ ಕೂತ್ಕೊಂಡು ಆದಾದ ಒಂದು ಬಿಲ್ಗಳನ್ನಾಗಲಿ ಇನ್ನೊಂದಾಗಲಿ ಪ್ರೊವೈಡ್ ಮಾಡಬೇಕು. ಕಾರಣ ಇಷ್ಟ ಏನಕ್ಕೆ ಅಂತಂದರೆ, ಈ ಒಂದು ವೇ ಬ್ರಿಡ್ಜಲ್ಲಿ ಅತಿಯಾದ ಏನು ಸಾಮರ್ಥ್ಯದ ಒಂದು ತೂಕದ ಸಾಮರ್ಥ್ಯ ಹೊಂದಿರುತ್ತೆ. ಈಗ ಗೂಡ್ಸ್ ಗಾಡಿಗಳು ಬರ್ತವೆ, ಅದರ ಸಾಮರ್ಥ್ಯಕ್ಕಿಂತ ಹೆಚ್ಚು ತೂಕವನ್ನು ಹೊಂದಿರುವಂಥ ಡೌಟ್ ಬಂದರೆ ಅದು ಇಲ್ಲಿ ಕಳಿಸಿ ಈ ಒಂದು ತೂಕವನ್ನು ಮಾಡುವಂಥ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ವೇ ಬ್ರಿಡ್ಜ್ನ ನಿರ್ಮಾಣ ಮಾಡಿರ್ತಾರೆ. ಆದರೆ ಇದು ಕಂಪ್ಲೀಟಾಗಿ ಈ ಒಂದು ಅವಸ್ಥೆಯಲ್ಲಿರುವಂಥದ್ದು. ನೋಡಿ ಯಾವ ರೀತಿ ಗಿಡಗಂಟೆಗಳು ಬೆಳೆದಿದೆ ನೋಡಿ, ಇಲ್ಲೇ ನೋಡಿ ಕಂಬಿಯ ಮೇಲೆ ಅಲ್ಲಿ ಯಾವ ರೀತಿ ಒಂದು ಗಿಡಗಂಟೆಗಳು ಬಂದಿದ್ದಾವೆ. ಸೊ ಇದನ್ನ ನಾಮಕಾವಸ್ಥೆ ಮಾತ್ರ ಈ ಒಂದು ವೇ ಬ್ರಿಡ್ಜ್ ಅನ್ನ ಮಾಡಿರೋಂಥದ್ದು. ನಾಮಕಾವಸ್ಥೆಗೋಸ್ಕರ ಮಾತ್ರ. ಇದೊಂದು ದಶಪಥ ರಸ್ತೆ, ನಮ್ದು ಇಡೀ ಒಂದು ಭಾರತದಲ್ಲಿ ಒಂದು ಪ್ರಮುಖವಾದಂಥ ರಸ್ತೆ. ಪ್ರತಿ ಸಾರಿ ಯಾವಾಗಲೂ ಈ ಒಂದು ಬೆಂಗಳೂರು ಮತ್ತು ಮೈಸೂರು ಹೈವೇ ದಶಪಥ ರಸ್ತೆ ಸುದ್ದಿಯಲ್ಲಿ ಇದ್ದೇ ಇರುತ್ತೆ. ಈ ಹಿಂದೆ ಕೂಡ ಸುದ್ದಿಯಲ್ಲಿತ್ತು ಕೂಡ. ಆಮೇಲೆ ಈ ಒಂದು ವಿಚಾರ ಕೂಡ ಇವತ್ತು ಸುದ್ದಿಗೆ ಮತ್ತೆ ನಾವು ತೋರಿಸ್ತಾ ಇದ್ದೀವಿ. ಈ ಕಡೆ ನೋಡ್ತಿರ್ಬೋದು, ಇದೊಂದು ಆಪರೇಟರ್ ರೂಮ್. ಈ ಒಂದು ಆಪರೇಟರ್ ರೂಮಲ್ಲಿ ನಿಮಗೆ ಸ್ಕ್ರೀನ್ ಒಳಗಡೆ ಕಾಣಿಸ್ತಿದ್ದಾವೆ, ಒಂದು ಸಿಸ್ಟಮ್ ಇದೆ, ಅದಕ್ಕೆ ಒಂದು ಪ್ರಿಂಟರ್ ಇದೆ, ಎಲ್ಲವೂ ಇದೆ. ಆದರೆ ಆಪರೇಟರ್ ಮಾತ್ರ ಮರೀಚಿಕೆ, ಆಪರೇಟರ್ ಮಾತ್ರ ಇಲ್ಲ. ನೋಡಿ, ಇಲ್ಲೊಂದು ಇದು ಒಂದು ಇಕ್ವಿಪ್ಮೆಂಟ್ ಇದೆ, ಈ ಇಕ್ವಿಪ್ಮೆಂಟ್ ಕೂಡ ಹಾಳಾಗೋಗಿದೆ. ಇಲ್ಲಿ ಎಲ್ಲ ಟಿನ್ ಶೆಡ್ಗಳು, ಟಿನ್ಗಳು ಈ ಥರ ಎಲ್ಲ ಕೆಳಗಡೆ ಬಿದ್ದು ಎಲ್ಲವೂ ಶಿಥಿಲಾವಸ್ಥೆಯಲ್ಲಿದೆ. ನೋಡಿ ಯಾವ ಥರ ಗಿಡಗಂಟೆಗಳು ಬೆಳೆದಿದೆ. ಇದು ತೂಕದ ಒಂದು ವೇ ಬ್ರಿಡ್ಜು. ಆದರೆ ಇದು ಕಂಪ್ಲೀಟ್ಲಿ ಇದೇನಾಗಿದೆ ಅಂತಂದರೆ ಹಾಳಾಗಿ ಹೋಗಿದೆ. ರೀಸೆಂಟಾಗಿ ಓಪನ್ ಆಗಿರೋಂಥದ್ದು ಈ ಒಂದು ದಶಪಥ ರಸ್ತೆ. ರೀಸೆಂಟಾಗಿ ಇದೇ ನಮ್ಮ ಏನು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ NHAI ಇಂದ ಒಂದು ಓಪನ್ ಆಗಿರುವಂಥ ದಶಪಥ ರಸ್ತೆ. ಅಂಥದ್ರಲ್ಲಿ ಕೂಡ ಸರಿಸುಮಾರು ಹೊಸ ರಸ್ತೆ. ಆದರೆ ಕನಿಷ್ಠ ಪಕ್ಷ ಒಂದು 2-3 ವರ್ಷನೂ ನಡೆಸದೇ ಇರುವಂಥ ಯೋಗ್ಯತೆ ಇಲ್ಲಂಥ ಈ ಒಂದು ಇಲ್ಲಿ ಸ್ಟಾಫು.
ನೋಡಿ, ಯಾವುದೇ ಆಪರೇಟರ್ ಇಲ್ಲ, ಕ್ಯಾಮ್ರಾ ಇದೆ, ಗಿಡಗಂಟೆಗಳು ಬೆಳೆದಿದೆ, ಯಾರೂ ಇಲ್ಲ ಇಲ್ಲಿ. ಇದನ್ನ ಕೇಳೋಕ್ಕೂ ಯಾರಿಲ್ಲ, ಹೇಳೋಕ್ಕೂ ಯಾರಿಲ್ಲ. ಸೌಜನ್ಯಕ್ಕೂ ಇಲ್ಲಿ ಬಂದು ಯಾರು ಅಂತಲೂ ಕೇಳ್ತಿಲ್ಲ, ಏನು ಅಂತಲೂ ಕೇಳ್ತಿಲ್ಲ. ಈ ರೀತಿ ಒಂದು ವ್ಯವಸ್ಥೆಯಲ್ಲಿ ನಾವು ಏನಂತ ಯಾವ ಒಂದು ಇದನ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ? ಸೊ ಈ ರೀತಿಯಾಗಿ ದುಡ್ಡನ್ನು ಪೋಲ್ ಮಾಡುವಂಥದ್ದಾಗಿರ್ಬೋದು, ಈ ಒಂದು ಕೆಲಸ ನಿಮಿತ್ತಕ್ಕೆ ಮಾತ್ರ ಈ ಒಂದು ವೇ ಬ್ರಿಡ್ಜನ್ನು ಮಾಡುವಂಥದ್ದು. ಈ ವಿಚಾರವಾಗಿ ಜನ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಏನು ರಾತ್ರಿ ಆದರೆ ಬಂದು ಇಲ್ಲಿ RTO ಗಾಡಿಗಳು ನಿಲ್ತಾ, RTOದವ್ರು ನಿಲ್ತಾರೆ, ಬಂದರೆ ಎಲ್ಲ ಗೂಡ್ಸ್ ಗಾಡಿಗಳನ್ನ ಸಹ ಇದು ಮಾಡ್ಕೊಂಡು ಇದು ಮಾಡ್ತಾರೆ. ಆದರೆ ಇಲ್ಲಿ ನಿಖರವಾಗಿ ತೂಕ ಮಾಡುವಂಥ ಒಂದು ವೇ ಬ್ರಿಡ್ಜನ್ನೇ ಈಗ ನಾಮಕಾವಸ್ಥೆ ಮಾಡಿರುವಂಥದ್ದು ಒಂದು ವಿಪರ್ಯಾಸದ ಸಂಗತಿ. ಈಗಲಾದರೂ ಈ NHAI ಏನೋ ಒಂದು NHAI ಇದೆ, ಈಗಲಾದರೂ ಇದನ್ನು ದುರಸ್ತಿಗೊಳಿಸಿ ಕಾರ್ಯರೂಪಕ್ಕೆ ತರಬೇಕು ಅನ್ನೋದೇ ನಮ್ಮ ಆಗ್ರಹ. ಕ್ಯಾಮ್ರಾಮನ್ ಹೇಮಂತ್ ಜೊತೆ ಪ್ರಭು.